ನನ್ನ ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ಮಲ್ಲಿಗೆ ಮಿತ್ರರಿಗೂ ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋದಲ್ಲಿ ನನ್ನ ಮಲ್ಲಿಗೆ ಗಿಡಕ್ಕೆ ನಾನು ಹೇಗಿದೆ ಅಂತ ನಿಮಗೆ ತೋರಿಸ್ತೇನೆ. ಪ್ರತಿದಿನ ನಾವು ಮಲ್ಲಿಗೆ ಗಿಡದ ಸಂಜೆ ಟೈಮಿಗೆ ಮಲ್ಲಿಗೆ ಗಿಡವನ್ನು ಹೇಗೆ ನೋಡ್ಕೊಳ್ತೇನೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಮತ್ತು ನನ್ನ ಮಲ್ಲಿಗೆ ಹೂವಿದು ಗಾತ್ರ ಹೇಗಿದೆ ಅಂತ ಕೂಡ ನಾನು ನಿಮಗೆ ತೋರಿಸ್ತಿದ್ದೇನೆ. ನನ್ನ ಮಲ್ಲಿಗೆ ಎಲೆಗಳು ಹೇಗಿದೆ ಅಂತ ಕೂಡ ನಾನು ತೋರಿಸ್ತಿದ್ದೇನೆ. ನೋಡಿ, ಹಚ್ಚ ಹಸಿರಾಗಿ ಬಂದಿದೆ, ಕಾಣ್ತಾ ಇದೆ ಅಲ್ಲ ಸ್ನೇಹಿತರೆ. ಹಾಗೂ ನನ್ನ ಚಾನಲನ್ನು ಯಾರು ಹಾಗೇ ನೋಡ್ತಾ ಇದ್ದೀರಾ, ನನಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೇನೆ. ನನ್ನನ್ನು ಪ್ರ ಕಂಟಿನ್ಯೂ ಆಗಿ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಮಾಡ್ತಿದ್ದೀರಾ ಎಲ್ಲರಿಗೂ ನನ್ನ ಧನ್ಯವಾದ ತಿಳಿಸ್ತಾ ಇದ್ದೇನೆ. ನಿಮ್ಮ ಸಪೋರ್ಟ್ ಕೂಡ ಖಂಡಿತವಾಗಿ ನನಗೆ ಇಂಪಾರ್ಟೆಂಟ್ ಆಗಿದೆ. ನಿಮ್ಮ ಸಪೋರ್ಟ್ ಹೀಗೆ ಕೊನೆವರೆಗೂ ಉಳಿಯಲಿ ಅಂತ ನಾನು ಕೇಳ್ಕೊಳ್ತೇನೆ. ಏನೇ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೇನೆ ಮತ್ತು ವೀಡಿಯೋ ಮಾಡ್ತೇನೆ. ನೋಡಿ, ನನ್ನ ಮಲ್ಲಿಗೆ ಹೂವು ಎಷ್ಟು ಚೆಂದ ಇದೆ ಅಂತ ಹೇಳಿದರೆ, ಇದೆಲ್ಲ ನಾಳೆದು ಹೂವು, ಆದರೆ ಎಷ್ಟು ದೊಡ್ಡದಿದೆ ನೋಡಿ. ನಾಳೆ ಆಗುವಾಗ ಇನ್ನೂ ಡಬ್ಬಲ್ ಬರತ್ತೆ ನೋಡಿ, ಇನ್ನೂ ಡಬ್ಬಲ್ ಬರತ್ತೆ. ನನಗೆ ಖುಷಿ ಆಗ್ತಾಯಿದೆ. ನಾನು ಅರ್ಧ ಚೆಂಡು ಹೂವು ನಾನು ತೆಗಿತಾನೆ ಇರಲಿಲ್ಲ, ಹಾಳಾಗ್ತಾಯಿತ್ತು ಸುಮ್ಮನೆ. ಇವಾಗ ಒಂದು ಒಂದು ಚೆಂಡು ಸಿಗ್ತಾಯಿತ್ತು, ಇವಾಗ ಒಂದೂವರೆ ಚೆಂಡು, ಒಂದು ನಾನ್ನೂರು ಹಾಗೆ ಸಿಗ್ತಾಯಿದೆ. ನಾಲ್ಕು ಫೋಲ್ಡ್, ಒಂದು ಚೆಂಡಾಗಿದ ಮೇಲೆ ನಾಲ್ಕು ಫೋಲ್ಡ್ ಹಾಗೆ ಸಿಗ್ತಾಯಿದೆ. ತ್ರೀ ಡೇಸಿಂದ ನನಗೆ ಒಳ್ಳೆ ರಿಸಲ್ಟ್, ಟೂ ಡೇಸಿಂದ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ನೀವು ಯಾರೆಲ್ಲ ಹೀಗೆ ಮಾಡಬೇಕಂತ ಅಂದ್ಕೊಂಡಿದ್ದೀರಾ, ಖಂಡಿತವಾಗಿ ಮಾಡಿ. ಇದು ಪಚ್ಚೆ ಪೌಡ್ರ್ ಹಾಕಿದರೆ ಖಂಡಿತವಾಗಿಯೂ ನಿಮಗೆ ಒಳ್ಳೆ ರಿಸಲ್ಟ್ ಕೊಡ್ತದೆ. ಹಾಗಾಗಿ ನಾನು ಕೇಳ್ತಿದ್ದೇನೆ. ನೋಡಿ, ಈ ಮೊಗ್ಗೆ ಉಂಟಲ್ಲ, ತೆಗಿಲಿಕ್ಕೆ ಬರ್ತಿರಲಿಲ್ಲ. ಹೂವು ಆದಾಗ ತೆಗೆದು ಬಿಸಾಡ್ತಿದ್ದೆ ನಾನು. ಹೂವಿದು ರೆಪ್ಪೆನೇ ಇರ್ತಿರಲಿಲ್ಲ, ಅಷ್ಟು ಚಿಕ್ಕದಿತ್ತು. ಈಗ ದೊಡ್ಡದಾಗಿದೆ ನೋಡಿ. ಹುಳ ಇದೆ, ಅದೇನು ಜೀವ ಇಲ್ಲ ಅದರಲ್ಲಿ, ಹುಳ ತಿಂದದಷ್ಟೇ. ಅದರೊಳಗಡೆ ಹೂ ಹುಳಗಳು ಇಲ್ಲ, ಕೀಟಗಳು ಇಲ್ಲ, ಇಂಥ ಪ್ರಾಬ್ಲಮ್ ಇಲ್ಲ. ನೋಡಿ, ನನ್ನ ಮಲ್ಲಿಗೆ ಗಿಡ ಎಷ್ಟು ಚಂದ ಕಾಣಿಸ್ತಾ ಇದೆ ಅಂತ ಹೇಳಿದರೆ, ಅದು ಪಚ್ಚೆ ಪೌಡ್ರು ಕೂಡ ಅದರ ಮೇಲೆ, ಎಲೆಗಳ ಮೇಲೆ ಇದೆ. ಇದು ನಿಧಾನವಾಗಿ ಹೀರ್ಕೊಂಡು ಒಳ್ಳೆ ಇದ ನಿಧಾನವಾಗಿ ರಿಕವರಿ ಆಗುತ್ತೆ. ಅಂದರೆ ಏನು ನಮಗೆ ಹೂವು ಚಿಕ್ಕದು ಬರ್ತಾಯಿದೆ ಅದೆಲ್ಲ ರಿಕವರಿಯಾಗಿ ಬರ್ತದೆ. ನಾನು ಇದನ್ನು ಕಂಟಿನ್ಯೂ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಅಂದರೆ ಒಂದು ಫಿಫ್ಟೀನ್ ಡೇಸ್ಗೋ ಒನ್ ಮಂತಿಗೋ ಹಾಗೆ ಹಾಕಬೇಕಂತ ಅಂದ್ಕೊಂಡಿದ್ದೆ, ಸ್ಪ್ರೇ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಏನಾಗುತ್ತಂತ ಗೊತ್ತಿಲ್ಲ. ನನಗೆ ಎಷ್ಟು ಮನಿ ಶೇ ಸೇವಿಂಗ್ಸ್ ಆಗುತ್ತೆ ಅಷ್ಟು ನಾನು ಹಾಕಬೇಕಾಗ್ತದೆ. ಯಾಕಂದರೆ ನಾನು ಎಮೌಂಟ್ ಬಂದ ಹಾಗೆ ಬಂದಾಗೆ ಲೋನಿಗೆ ಹಾಕ್ತೇನೆ, ನಮ್ಮದು ತುಂಬ ಸಾಲ ಇದೆ. ಹಾಗಾಗಿ ಅದರಲ್ಲಿ ಎಷ್ಟು ನನಗೆ ಹಾಕಲಿಕ್ಕಾಗುತ್ತೆ ಇದಕ್ಕೆ ನಾನು ಅಷ್ಟು ಹಾಕ್ತೇನೆ. ನನಗೆ ಎಷ್ಟು ಸಿಗ್ತದಂತ ನನಗೆ ಗೊತ್ತಿಲ್ಲ. ಹಾಗಾಗಿ ಹಾಗೂ ನನ್ನ ಮಲ್ಲಿಗೆ ಗಿಡದಲ್ಲಿ ಏನು ಮೊಗ್ಗೆ ಇರುತ್ತೆ ಅದು ಯಾವುದನ್ನು ನಾನು ಇಡುವುದಿಲ್ಲ, ಸಂಜೆ ಟೈಮಿಗೆ ತೆಗಿತೇನೆ. ನಾನು ತೆಗೆದು ಕಟ್ಟಿಬಿಟ್ಟು ದೇವರಿಗೆ ಹಾಕ್ತೇನೆ. ಮತ್ತು ಕೆಲವು ಎಲೆಗಳೆಲ್ಲ ಉದುರಿದ್ದು ಅದರಲ್ಲೇ ನಿಂತ್ಕೊಂಡಿರುತ್ತೆ, ಅದನ್ನೆಲ್ಲ ನಾನು ತೆಗಿತೇನೆ.
ನಾನು ಎಷ್ಟು ಹೂ ತೆಗೆದ್ರೂ ಕೂಡ ನಾಳೆ ಬೆಳಿಗ್ಗೆ ಆಗುವಾಗ ಹೂ ಎದ್ರಲ್ಲೇ ಇರ್ತದೆ, ಅಡಿಯಲ್ಲಿ ಅಲ್ಲ ಎದ್ರಲ್ಲೇ ಇರ್ತದೆ. ಅದು ನನಗೆ ಕಾಣಿಸುವುದೇ ಇಲ್ಲ. ಅದೇ ನನಗೆ ಶಾಕ್ ಆಗ್ತದೆ, ಅಯ್ಯೋ ಹೂ ಕಾಣಿಸಲಿಲ್ಲಲ್ಲ ಅಂತ ಮಾರ್ನಿಂಗ್ ಆಗುವಾಗ. ಪ್ರತಿದಿನ ನಾನು ಸಂಜೆ ತೆಗೆಯುವಾಗ ಅರ್ಧ ಫೋಲ್ಡ್ ಒಂದು ಫೋಲ್ಡ್ ಹಾಗೆ ಹೂ ಸಿಗ್ತದೆ ನನಗೆ. ನಂಗೆ ಅದೇ ಬೇಜಾರಾಗ್ತದೆ, ಇದು ಇದ್ದಿದ್ದರೆ ಬೆಳಿಗ್ಗೆ ಕೊಡ್ಬೋದಿತ್ತಲ್ಲ ಅಂತ ಹೇಳಿ ಬೇಜಾರಾಗ್ತದೆ. ಒಮ್ಮೊಮ್ಮೆ ಒಂದೊಂದು ಫೋಲ್ಡ್ ಇರುವಾಗ ಹಂಡ್ರೆಡ್ ರುಪೀಸ್ ಲಾಸ್ ಆಗ್ತದೆ, ಹಂಡ್ ಅಲ್ಲ ಹಂಡ್ರೆಡ್ ಹೂ ಲಾಸ್ ಆಯ್ತಲ್ಲ ಅಂತೇಳಿ ಬೇಜಾರಾಗ್ತದೆ. ಎಂತ ಮಾಡೋದು, ಅದು ಅರ್ಜೆಂಟಲ್ಲಿ ತೆಗಿಲಿಕ್ಕೆ ಹುಡುಕಿ ತೆಗಿಲಿಕ್ಕೆ ಸಹ ಟೈಮ್ ಇರೋದಿಲ್ಲ, ಮತ್ತು ಕಾಣಿಸೋದು ಇಲ್ಲ. ಎಷ್ಟು ಸಿಗಬೇಕಾ ಅಷ್ಟು ಸಿಗ್ತದೆ, ಅಷ್ಟು ಬೇಜಾರು ಮಾಡ್ಕೊಳ್ಳುವಂಥದ್ದೇನಿಲ್ಲ, ಎಂತ ಮಾಡಲಿಕ್ಕೆ ಆಗೋದಿಲ್ಲ. ಹೂ ತುಂಬ ಇರುವಾಗ ಕಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಇವಾಗ ಕಟ್ ಕಟ್ಟಲಿಕ್ಕೆ ಟೈಮ್ ಇರ್ತದೆ, ಆದರೆ ಹೂಗಳು ಮಾತ್ರ ಅಲ್ಲಿ ಅಡಿಗೆ ಕೂತಿರ್ತದೆ. ಹಾಗಾಗಿ ನೋಡಿ, ನನ್ನ ಬೆಕ್ಕು ನನ್ನ ಹತ್ರ ಬರಬೇಕಂತ ಕಿರಿಸ್ತಾ ಉಂಟು ಪಾಪ. ನಮಗೆ ನಮ್ಮ ಮನೆಯಲ್ಲಿ ನಾಯಿ ಬೆಕ್ಕಿಗೆಲ್ಲ ಮಲ್ಲಿಗೆ ಗಿಡ ಅಂದರೆ ತುಂಬ ಇಷ್ಟ. ಅಲ್ಲಿ ಕೂತ್ಕೊಳ್ಳೋದಂದರೆ ತುಂಬ ಇಷ್ಟ, ಇಲ್ಲೇ ಕೂತ್ಕೊಳ್ಳೋದಂದರೆ. ನಮ್ಮದು ನಾಯಿ ಅಂತೂ ಇಲ್ಲೇ ಬಂದು ಮಲಗಿರ್ತದೆ ಒಮ್ಮೊಮ್ಮೆ, ನಾನೇ ಕರ್ಕೊಂಡು ಹೋಗಬೇಕು ಒಮ್ಮೊಮ್ಮೆ. ಹಾಗಾಗಿ ಹಾವೆಲ್ಲ ಬಂದರೆ ಕಷ್ಟ ಅಲ್ವಾ, ಹಾವೆಲ್ಲ ಹಿಡಿತಾಳೆ ಅವಳು. ನಾನು ಹಾವು ಹಿಡಿತೀನಿ ಅಂದ್ಬಿಟ್ಟು ಅವಳು ಹಾವು ಹಿಡಿತಾಳೆ. ಹಾಗಾಗಿ ಭಯ ಆಗ್ತದೆ ನನಗೆ ಇಲ್ಲಿ ಬಿಡಲಿಕ್ಕೆ. ಇಲ್ಲಿ ಮಲ್ಕೊಂಡ್ರೆ ಅವಳು ಎಂಥ ಸಮಸ್ಯೆ ಮಾಡಲ್ಲ, ಸುಮ್ಮನೆ ಮಲ್ಕೊಂಡಿರ್ತಾಳೆ. ಮಣ್ಣೆಲ್ಲ ಕೆದ್ರುದು ಹಾಗೆಲ್ಲ ಏನು ಮಾಡಲ್ಲ, ಏನು ಲಾಸ್ ಮಾಡೋದಿಲ್ಲ, ಮಲ್ಕೊಂಡಿರ್ತಾಳೆ. ಇದು ನೋಡಿ ತುಂಬ ಚಿಕ್ಕದಿದೆ, ಇಷ್ಟೇ ಇತ್ತು ನನ್ನ ಕೆಲವು ಎಲ್ಲ ಮಲ್ಲಿಗೆ ಗಿಡದಲ್ಲಿ ಇಷ್ಟೇ ಇತ್ತು. ಈಗ ರಿಕವರಿ ಆಗಿದೆ. ಇದು ಮಾತ್ರ ಇನ್ನೂ ರಿಕವರಿ ಆಗಬೇಕು, ರಿಕವರಿ ಮಾಡ್ಕೊಳ್ತೇನೆ ನಾನು, ಬಿಡೋದಿಲ್ಲ, ಯಾವುದೇ ಲಾಸ್ ಮಾಡ್ಕೊಳ್ಳೋದಿಲ್ಲ. ಯಾಕೆ ಲಾಸ್ ಮಾಡ್ಕೊಳ್ಬೇಕಲ್ವ? ನನಗೆ ಪ್ರಾಬ್ಲಮ್ ಅಂತೇಳಿದರೆ ಒಂದು ಮೂರು ಗಿಡದಲ್ಲಿ ತುಂಬ ಇಳುವರಿ ಕಡಿಮೆ ಬರ್ತಾ ಉಂಟು, ಅದನ್ನು ಕೂಡ ರಿಕವರಿ ಮಾಡಬೇಕಂತಿದ್ದೇನೆ. ಒಂದು ಇದು, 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 ಇದು ಮೂರು ರಿಕವರಿ ಮಾಡ್ಕೋಬೇಕಂತಿದ್ದೇನೆ. ಏನಾಗ್ತದಂತ ಗೊತ್ತಿಲ್ಲ. ಹಚ್ಚ ಹಸಿರಾಗಿ ಬಂದಿದೆ, ಆದರೆ ಇಳುವರಿ ಈ ಗಿಡಕ್ಕೆ ತಕ್ಕಾಗಿ ಬರುವುದಿಲ್ಲ, ಹೂ ಸಿಗುವುದಿಲ್ಲ. ಹಾಗಾಗಿ ಸ್ವಲ್ಪ ಬೇಜಾರಾಗ್ತದೆ. ನೋಡಿ, ಇದರಲ್ಲೆಲ್ಲ ತುಂಬ ಮೊಗ್ಗೆ ಇದೆ, ಅದರಲ್ಲಿ ಕಾಣಿಸೋದಿಲ್ಲ ಈಗ ಮೊಗ್ಗೆ, ಆದರೆ ಇದರಲ್ಲೆಲ್ಲ ತುಂಬ ಇದೆ ಮೊಗ್ಗೆ, ಅದರಲ್ಲಿ ಮೊಗ್ಗೆನೇ ಇಲ್ಲ. ಇದರಲ್ಲಿ ಬಂದರೆ ಒಂದು ಒಂದೂವರೆ ಚೆಂಡು ಹಾಗೆ ಸಿಗ್ತದೆ, ಅದರಲ್ಲಿ ಮೊಗ್ಗೆನೇ ಬರುವುದಿಲ್ಲ ಪ್ರತಿ ವರ್ಷವೂ ಹಾಗೆ. ಯಾಕಂತ ಗೊತ್ತಿಲ್ಲ, ಮಲ್ಲಿಗೆ ಜಾತಿನೇ ಹಾಗೆ ಏನಂತ ಗೊತ್ತಿಲ್ಲ, ಅದಕ್ಕೆ ಏನು ಪ್ರಾಬ್ಲಮ್ ಆಗಿದೆ ಗೊತ್ತಿಲ್ಲ. ಈ ಮಲ್ಲಿಗೆ ಗಿಡಕ್ಕೆ ಎಷ್ಟು ಹಾಕ್ತೇನೆ ಅಷ್ಟೇ ಹಾಕ್ತೇನೆ. ನೋಡಿ, ನಾನು ಹೀಗೆ ಕಟ್ ಮಾಡ್ತೇನೆ. ಹೀಗೆ ಕಟ್ ಮಾಡಿದಾಗ ಗೆಲ್ಲುಗಳು ತುಂಬ ಮರದ ಹಾಗೆ ಬರ್ತದೆ, ಗಿಡದ ಹಾಗೆ ಬರ್ತದೆ, ಬಳ್ಳಿಯಾಗಿ ಬರುವುದಿಲ್ಲ ಮಲ್ಲಿಗೆ ಗಿಡ. ನೋಡಿ ಎಷ್ಟು ಒಳ ಒಳಗೆ ಎಷ್ಟು ಹೂವಿದೆ, ಒಳಗೊಳ ಕೂತ್ಕೊಂಡು ಬಿಟ್ಟಿದೆ. ಬೆಳಿಗ್ಗೆ ಸ್ವಲ್ಪ ತೆಗೆದಿದ್ದೇನೆ, ಆದರೂ ಎಷ್ಟುಂಟು ನೋಡಿ. ನನಗೆ ಒಂದು ಅರ್ಧ ಫೋಲ್ಡ್ ಅಂತೂ ಕಳಿಸಿ ಖಂಡಿತ ಸಿಗ್ತದೆ ಇವತ್ತು, ಅಷ್ಟಿದೆ. ನಾನು ಆಲ್ರೆಡಿ ಒಂದು ಚೆಂಡು ಮತ್ತು ನಾಲ್ಕು ಫೋಲ್ಡ್ ಕೊಟ್ಟಿದ್ದೇನೆ. ಇದನ್ನೊಂದು ಅರ್ಧ ಕೊಟ್ಟಿದ್ದರೆ ಒಂದು ಐನೂರು ಹೂವು ಬರಿಬೋದಾಗಿತ್ತು. ಪರವಾಗಿಲ್ಲ, ಏನು ಮಾಡಲಿಕ್ಕಾಗ್ತದೆ, ಇರಲಿ.
ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಮಲ್ಲಿಗೆ ಗಿಡ ಹೇಗಿದೆ, ನಾನು ಹೇಗೆ ಕೇರ್ ಮಾಡ್ತೇನೆ ಅಂತ. ಮತ್ತು ನನಗೆ ಬೇರೆ ಹೊರಗಡೆ ನಾಯಿದು ಕಾಟ ಉಂಟು, ಅದು ಕಚ್ತದೆ, ಎಂತ ಮಾಡಲಿಕ್ಕಾಗಲ್ಲ. ಒಮ್ಮೊಮ್ಮೆ ಬೈತೇನೆ, ಹೊಡಿತೇನೆ. ಮತ್ತು ನಾನು ಅದಕ್ಕೆ ಊಟ ಸಹ ಹಾಕ್ತೇನೆ, ಸ್ವಲ್ಪ ಏನಾದರೂ ಇದ್ದರೆ ತಿನ್ನಲಿಕ್ಕೆಲ್ಲ ಕೊಡ್ತೇನೆ, ನೀರು ಕೊಡ್ತೇನೆ. ನಮ್ಮ ಮನೆಗೆ ಬಂದು ನೀರು ಕುಡಿಯೋದು ಕುಡಿದು ಹೋಗ್ತದೆ. ಯಾಕಂತ ಹೇಳಿದರೆ ಪ್ರಾಣಿಗಳಿಗೆ ಗೊತ್ತಾಗೋದಿಲ್ಲ, ಪ್ರಾಣಿ ಪಕ್ಷಿಗೆ ನಾವು ಹೊರಗಡೆ ನೀರು ಇಡಬೇಕು ಯಾವಾಗಲೂ, ಇಟ್ಟರೆ ತುಂಬ ಒಳ್ಳೆಯದು. ಯಾಕಂತೇಳಿ ಅದಕ್ಕೆ ತೆಗೆದು ಕುಡಿಲಿಕ್ಕೆ, ಕೇಳಿ ಕುಡಿಲಿಕ್ಕೆ ಗೊತ್ತಾಗೋದಿಲ್ಲ ಪಾಪ. ಅಲ್ಲಲ್ಲಿ ಕೂತು ನೋಡಿ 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 ಪಾಪ ಹಾಗೆ ಜೀವ ಬಿಡುವಂಥದ್ದು ಇರ್ತದೆ ಬೇಸಿಗೆಯಲ್ಲಿ ನೀರಿಲ್ಲದೆ. ಹಾಗಾಗಿ ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಮಲ್ಲಿಗೆ ಗಿಡ. ಇದು ಮಲ್ಲಿಗೆ ಗಿಡಕ್ಕೆ ತಕ್ಕಾಗಿ ಹೂ ಬರೋದಿಲ್ಲ ಆಯಿತಾ. ಇದು ಗಿಡ ಒಳ್ಳೆ ರಿಸಲ್ಟ್ ಕೊಟ್ಟಿದೆ ನನಗೆ, ಒಳ್ಳೆ ಹೂ ಕೊಡ್ತದೆ. ಚಿಕ್ಕದಿದ್ರೂ ಕೂಡ ತುಂಬ ಹೂ ಕೊಡ್ತದೆ ನನಗೆ, ಇದರಿಂದ ಯಾವುದು ಲಾಸ್ ಇಲ್ಲ. ಆದರೆ ದೊಡ್ಡ ಮರವಾಗಿ ಬೆಳೆದದ್ದೇ ತುಂಬ ಕಡಿಮೆ ಕೊಡ್ತಾ ಉಂಟು, ಅದೇ ಬೇಸರ ಆಗ್ತಾ ಉಂಟು ನನಗೆ. ಯಾರೆಲ್ಲ ಈ ಥರ ನೋಡಿ ನನ್ನ ಮಲ್ಲಿಗೆ ಗಿಡವನ್ನು ನೋಡಿದ್ದೀರಾ, ನೀವೆಲ್ಲ ಇದೇ ಥರ ಟ್ರೀಟ್ ಮಾಡಿ, ನಿಮಗೂ ಕೂಡ ಒಳ್ಳೆ ರಿಸಲ್ಟ್ ಸಿಗತ್ತೆ. ಯಾರು ಕೂಡ ನೆಗ್ಲೆಕ್ಟ್ ಮಾಡಬೇಡಿ. ಆ್ಯಕ್ಚುಲಿ ಹೇಳಬೇಕಂತಿದ್ರೆ ಕೆಲಸಕ್ಕೆಲ್ಲ ಹೋಗ್ತಾರಲ್ಲ ಅವರಿಗೆಲ್ಲ ಮಾಡಲಿಕ್ಕೆ ಆಗಲ್ಲ. ನೀವು ಮನೆಯಲ್ಲಿ ಯಾರಿರ್ತೀರಾ ಈ ಥರ ಒಂದು ನೋಡ್ಕೊಳ್ಬೋದು, ನಿಮಗೆ ಇನ್ನೂ ಕೂಡ ಲಾಭ ಆಗತ್ತೆ. ಹಾಗಾಗಿ ನಾನು ಇನ್ನೊಂದು ಹೇಳಬೇಕು, ಮಲ್ಲಿ ಕೆಲಸವನ್ನು ಬಿಟ್ಟು ಒಳ್ಳೆ ಸ್ಯಾಲ್ರಿ ಎಲ್ಲ ಇರ್ತದಲ್ಲ, ಅವರು ಕೆಲಸವನ್ನು ಬಿಟ್ಟು ಮನೆಯಲ್ಲೇ ಕೂತು ಇದನ್ನು ಮಾಡ್ತೀನಿ ಅಂದರೆ ದಯವಿಟ್ಟು ಮಾಡಬೇಡಿ. ಯಾಕಂತ ಹೇಳಿದರೆ ನಾನು ಫಿಫ್ಟೀನ್ ಟ್ವೆಂಟಿ ತೌಸಂಡ್ ತನಕ ಸ್ಯಾಲ್ರಿ ಬರ್ತಿತ್ತು ನನಗೆ, ಇನ್ಸೆಂಟಿವ್ ಎಲ್ಲ ಸೇರಿ. ನಾನು ಮಲ್ಲಿಗೆ ಮಾಡಿದರೆ ಒಳ್ಳೆ ಲಾಭ ಸಿಗುತ್ತೆ ಮನೆಯಲ್ಲಿ ಕೂತು ಅಂತ ಮಾಡಿದ್ದು. ನನಗೆ ಫಿಫ್ಟೀನ್ ತೌಸಂಡ್ ತನಕ ಇಲ್ಲಿವರೆಗೂ ಸಿಗಲೇ ಇಲ್ಲ. ನಮಗೆ ಎಲ್ಲ ಸೀಸನಲ್ಲೂ ಹೂ ಸಿಗೋದಿಲ್ಲ, ಆದರೆ ಕೆಲಸಕ್ಕೆ ಹೋದರೆ ಎಲ್ಲ ಸೀಸನಲ್ಲೂ ನಮಗೆ ಸ್ಯಾಲ್ರಿ ಬರ್ತದೆ. ಹಾಗಾಗಿ ನಮಗೆ ಲಾಸ್ ಆಗ್ತದೆ. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇದ್ದೇನೆ, ಯಾರು ಮನೆಯಲ್ಲೇ ಇರ್ತೀರಿ ಅವರು ನೀವು ಹಾಗೆ ಕೂತ್ಕೊಳ್ಬೇಡಿ, ಮಲ್ಲಿಗೆ ಹಾಕಿ. ಮತ್ತು ಕೆಲಸಕ್ಕೆ ಹೋಗುವವರು ನನಗೆ ಕಷ್ಟ ಆಗ್ತಾ ಇದೆ ಅಂತ ಹೇಳುವವರು ಸಡನ್ಲಿ ನೀವು ಬಿಟ್ಟು ಮಾಡಬೇಡಿ, ಮಲ್ಲಿಗೆ ಗಿಡವನ್ನು ಮಾಡಿ. ಅದು ಇನ್ಕಮ್ ಬರುವಾಗ ಬೇಕಿದ್ದರೆ ನೀವು ಕೆಲಸಕ್ಕೆ ರಿಸೈನ್ ಮಾಡಿ ಮನೆಯಲ್ಲಿ ಕೂತ್ಕೊಳ್ಳಿ. ಯಾಕಂತ ಹೇಳಿದರೆ ನನಗೆ ತ್ರೀ ಫೋರ್ ಇಯರಿಂದ ನಾನು ದುಡಿಯುತ್ತಿಲ್ಲ, ಆದರೆ ದುಡಿದ್ರೂ ಸಹ ಇದು ನನಗೆ ಸಾಕಾಗ್ತಿಲ್ಲ. ಯಾಕಂತ ಹೇಳಿದರೆ ನಾವು ಫಿಫ್ಟೀನ್ ತೌಸಂಡ್ ತಗೊಳ್ತೇವೆ ಮಂತ್ ಎಂಡ್ ಆಗುವಾಗ, ಆದರೆ ಮನೆಯಲ್ಲಿ ಕೂತು ಐದು ಸಾವಿರ ತಗೊಳ್ತೇವೆ ಅಂತ ಹೇಳಿದರೆ ಇದು ತುಂಬ ಲಾಸ್ ಆಗ್ತದೆ. ಅದಕ್ಕಾಗಿ ಆದರೆ ನಮಗೊಂದು ನೆಮ್ಮದಿ ಇದೆ ಮನೆಯಲ್ಲೇ ಕೂತ್ಕೊಂಡಿದ್ದೇವೆ ಅಂಥೇಳಿ. ಆದರೆ ಸಹ ಬಿಸಿಲಲ್ಲೆಲ್ಲ ಮಾಡುವಾಗ ಬೇಜಾರಾಗ್ತದೆ. ಹಾಗಾಗಿ ಹೇಳ್ತಾ ಇದ್ದೇನೆ, ನನ್ನ ತಪ್ಪನ್ನು ನೀವು ಯಾರು ಮಾಡಬೇಡಿ. ಕೆಲಸ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ಮಲ್ಲಿಗೆ ಕೂಡ ಕಷ್ಟ ಉಂಟು, ಅಷ್ಟು ಈಸಿ ಅಲ್ಲ. ನಮ್ಮದು ಬೆನ್ನೆಲ್ಲ ಮುರಿದು ಹೋಗ್ತದೆ, ಅಷ್ಟು ಕ ಕೆಲಸ ಆಗ್ತದೆ. ಹಾಗಾಗಿ ಹೇಳ್ತಿದ್ದೇನೆ, ಯಾರೆಲ್ಲ ನೀವು ಈ ಪ್ಲ್ಯಾನ್ ಮಾಡಿದ್ದೀರಿ ಕೆಲಸ ಬಿಟ್ಟು ಇದಕ್ಕೆ ಕೂತ್ಕೊಳ್ಬೇಕಂತ, ದಯವಿಟ್ಟು ಮಾಡಬೇಡಿ. ಕೆಲಸ ಒಳ್ಳೆಯದಿದ್ದರೆ ಕೆಲಸನೇ ಮಾಡಿ. ನಾವೊಂದು ಡಿಗ್ರಿ ಓದಿಬಿಟ್ಟು ನಾವು ಕೆಲಸ ಬಿಟ್ಟು ಇದನ್ನು ಮಾಡುವಾಗ ನಮಗೆ ಓಕೆ ಅಂತ ಅನಿಸ್ತದೆ. ಎಜುಕೇಷನ್ ಇಂಪಾರ್ಟೆಂಟ್ ಅಲ್ಲ, ನಾವು ಎಷ್ಟು ದುಡಿತೇವೆ ಅನ್ನೋದು ಇಂಪಾರ್ಟೆಂಟು. ಲೈಫಲ್ಲಿ ದುಡಿಬೇಕು. ಹಾಗಾಗಿ ನೋಡಿ ನನ್ನ ಮಗಳು ಹೇಗಿದ್ದಾಳೆ, ಕಪ್ಪಿದ್ದಾಳೆ.
ಇವಳು ತುಂಬ ಚೂಟಿ, ಇವಳು ಮಮ್ಮಿ ಎಲ್ಲಿರ್ತಾಳೆ ಅಲ್ಲೇ ಇರ್ತಾಳೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೆ ಒಂದು ಕಿವಿ ಮಾತು ಹೇಳಿದ್ದೇನೆ ನಾನು, ನೆನ್ಪಿಟ್ಕೊಳ್ಳಿ. ಹಾಗಾಗಿ ಇನ್ನೊಮ್ಮೆ ಕೇಳುತ್ತಿದ್ದೇನೆ, ಯಾರೆಲ್ಲ ನನ್ನ ಚಾನಲನ್ನು ಹಾಗೆ ನೋಡ್ತಿದ್ದೀರಾ ನನಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.